ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರ ಸ್ಥಾನದಲ್ಲಿ ಜನಸಂಪರ್ಕ ಸಭೆ ಮಾಡಬೇಕು. ಜನರಿಗೆ traffic crime, POCSO related, cyber crime related awareness ಕೊಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೆ. ಮೊದಲನೇದಾಗಿ ನಮ್ಮ ಬೀಟ್ ಉಸ್ತುವಾರಿ ಸಿಬ್ಬಂದಿಯವರಾದಂಥ ಕವಿತಾ ಮತ್ತು ಕೃಷ್ಣಪ್ಪ ಅವರಿಗೆ ನಾನು thanks ಹೇಳಬೇಕು. ಮೊದಲನೇದಾಗಿ ನಿಮಗೆ ಬೀಟ್ ವ್ಯವಸ್ಥೆ ಅಂದರೆ ಏನು? ಪ್ರತಿ ಪೊಲೀಸ್ ಠಾಣೆಯಲ್ಲಿ ಒಂದು ಎಂಟು, ಹತ್ತು, ಹನ್ನೆರಡು ಈ ಥರ ಹಳ್ಳಿಗಳು ಸೇರಿ ಇಬ್ಬರು ಕಾನ್ಸ್ಟೇಬಲ್ಸ್ಗೆ ಬೀಟ್ ಹಾಕಿರ್ತೀವಿ. ಆ ಇಬ್ಬರು ಕಾನ್ಸ್ಟೇಬಲ್ಸು ಮೊಬೈಲ್ ನಂಬರು ಪ್ರತಿ ಗ್ರಾಮ ಪಂಚಾಯತಿ ಕೇಂದ್ರ ಸ್ಥಾನದಲ್ಲಿ, ಬಸ್ ಸ್ಟ್ಯಾಂಡ್ಗಳಲ್ಲಿ, ಹಾಸ್ಪಿಟ್ಲಲ್ಲಿ, ಪಿ ಎಚ್ ಸಿ ಸೆಂಟರ್ಗಳಲ್ಲಿ, ಸ್ಕೂಲ್ಗಳಲ್ಲಿ ಹಾಕಿಸಿ ಅಂತ ನಾನು ಹೇಳಿದ್ದೆ. ಇದರ ಜೊತೆ ಕೊಳಾಯಲ್ಲಿ ನೀರು ಯಾರು ಹಿಡಿತಾರೆ ಅದರಲ್ಲೂ ಸಹ ನಮ್ಮ ಬೀಟ್ ಕಾನ್ಸ್ಟೇಬಲ್ಸ್ ನಂಬರ್ಸು, ಮತ್ತು ನಿಮಗೆ ತೊಂದರೆ ಆದಲ್ಲಿ ತಕ್ಷಣವೇ ಸ್ಪಂದನೆ ಮಾಡತಕ್ಕಂಥ ಒಂದು ನಂಬರ್ ಇದೆ. ನಿಮ್ಗೆ ತೊಂದರೆ ಆದರೆ ಯಾವ ನಂಬರ್ ಕಾಲ್ ಮಾಡ್ತೀರಾ? ಗಟ್ಟಿಯಾಗಿ ಹೇಳಿ. ಪ್ರತಿಯೊಬ್ಬರ ಮೈಂಡ್ ಅಲ್ಲಿ ಇರಬೇಕು, ನಮಗೆ ತೊಂದರೆ ಆದರೆ ಪೊಲೀಸರು ತಕ್ಷಣವೇ ಬರಕ್ಕೆ ನಾವು ಒನ್ ಒನ್ ಟೂಗೆ ಕಾಲ್ ಮಾಡ್ಬೇಕಂತ. ಈಗ ಹೇಳಿ, ಯಾವ ನಂಬರ್ ಕಾಲ್ ಮಾಡ್ತೀರಾ? ಇನ್ನೂ ಸೌಂಡ್ ಬರ್ತಾ ಇಲ್ಲ ಆ ಕಡೆ, ಇನ್ನೂ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಅದಕ್ಕೆ ನಾನು ಹೇಳ್ತೀನಿ, ಪ್ರತಿ ದಿವಸ ಬೆಳಿಗ್ಗೆ ಎದ್ದ ತಕ್ಷಣ ನೀವು ನೋಡೋದು ಮಿರರ್. ಆ ಮಿರರ್ ಮೇಲೆ ಒನ್ ಒನ್ ಟೂ ಅಂತ ನಂಬರ್ ಬರ್ಕೊಂಡಿರ್ಬೇಕು. ಸ್ವಲ್ಪ ಹೊತ್ತು ದೇವರಾಗಿರಿ ನೀವು. ಆ ಒನ್ ಒನ್ ಟೂ ನಂಬರ್ ತಕ್ಷಣವೇ ನಮ್ಮ ನಮಗೂ ಮಕ್ಕಳಿಗೂ ಪ್ರತಿಯೊಬ್ಬರಿಗೂ ಸಹ ಗೊತ್ತಿರಬೇಕು, ತೊಂದರೆ ಆದರೆ ಒನ್ ಒನ್ ಟೂಗೆ ಫೋನ್ ಮಾಡಬೇಕು ಅಂತ. ಮತ್ತು ಟ್ರಾಫಿಕ್ ರಿಲೇಟೆಡ್ ವಿಷಯಗಳಿಗೆ ಬಂದಾಗ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ಏಯ್ಟೀನ್ ಇಯರ್ಸ್ ಗೌರ್ಮೆಂಟ್ ಪ್ರಿಸ್ಕ್ರೈಬ್ ಮಾಡಿದೆ, eighteen years for driving licence ಅಂತ. ಬಟ್ ಆದರೆ ನಮ್ಮ ಪೇರೆಂಟ್ಸು ಏನು ಮಾಡ್ತಾರೆ, ಹನ್ನೆರಡು ವರ್ಷದಿಂದ ನಮ್ಮ ಮಗ ಮಗಳು ಚೆನ್ನಾಗಿ ಓ ಚೆನ್ನಾಗಿ ಗಾಡಿ ಓಡಿಸ್ತಾರೆ ಸರ್, ಏನು ಪರವಾಗಿಲ್ಲ ಅಂತೇಳಿ ಅವ್ರ ಗಾಡಿ ಕೊಡೋದು ಇವೆಲ್ಲ ಮಾಡ್ತಾ ಇರ್ತಾರೆ. ಸುಮಾರು ಇನ್ಸಿಡೆಂಟ್ಗಳು ನೋಡಿದ್ದೀವಿ. ಅವ್ರ ಅಪ್ಪ ಅಮ್ಮ ಇಲ್ಲದೇ ಇದ್ದಾಗ ಆ ಕೀ ತಗೊಂಡು ಗಾಡಿ ಓಡಿಸಿ ಆಕ್ಸಿಡೆಂಟಲ್ಲಿ ತೀರ್ಕೊಂಡಿರೋ ಸಂದರ್ಭಗಳು ಸುಮಾರು ಇವೆ.
ಈ ಆಕ್ಸಿಡೆಂಟ್ಸ್ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ನಿಮಗೆ ತುಂಬಾ ಫನ್ನಿ ಅನ್ಸ್ಬೋದು. ನಮ್ಮ ಮನೆಗಳಲ್ಲಿ ಯಾರಾದರೂ ಅಪಘಾತಗಳಲ್ಲಿ ತೀರ್ಕೊಂಡ್ರೆ ಅದರ ಸಾವು ನೋವಿನ ಇಂಪ್ಯಾಕ್ಟ್ ಎಷ್ಟಿದೆ ಅನ್ನೋದು ಅವಾಗ ಮಾತ್ರನೇ ಗೊತ್ತಾಗುತ್ತೆ. ಹೆಲ್ಮೆಟ್, ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿ ಅಂತ ಪ್ರತಿ ಮೀಟಿಂಗ್ಗಳಲ್ಲಿ ಹೇಳ್ತಿರ್ತೀವಿ. ನಿಮ್ಮೆಲ್ಲರಿಗೂ ಸಹ ನೈಂಟಿ ಪರ್ಸೆಂಟ್ ಗೊತ್ತು ಹೆಲ್ಮೆಟ್ ಧರಿಸ್ಬೇಕಂತ. ಆದ್ರೆ ಅನ್ಫಾರ್ಚುನೇಟ್ ಆಗಿ ನೈಂಟಿ ನೈನ್ ಪರ್ಸೆಂಟ್ ಹೆಲ್ಮೆಟ್ ಧರಿಸಲ್ಲ. ಒಂದು mobile ten thousand fifteen thousand mobile ತಗೊಂಬಂದ್ರೆ ಅದು ನೀಟಾಗಿ ಒಂದು ಸ್ಕ್ರೀನ್ ಗಾರ್ಡ್ ಹಾಕ್ತೀರ ಅದಕ್ಕೆ. ಅದಕ್ಕೇನು ಡಸ್ಟು ಸಹ ಹಾಕದಂಗೆ ಅಷ್ಟು ಕೇರ್ಫುಲ್ ಆಗಿ ನೋಡ್ಕೊಳ್ತೇವೆ. ನಮ್ಮ ಜೀವ ಇರೋದೇ ತಲೆಯಲ್ಲಿ, ಯಾವ ಪಾರ್ಟ್ ಬೇಕಾದ್ರೂ ನಾವು ರೀಪ್ಲೇಸ್ ಮಾಡ್ಬೋದು, ತಲೆನ ರೀಪ್ಲೇಸ್ ಮಾಡೋಕ್ಕಾಗಲ್ಲ. ಬಟ್ ಅದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡಲ್ಲ. ಆಕ್ಸಿಡೆಂಟಲ್ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಒಂದ್ಸಲ ಕೆಳಗೆ ಬಿದ್ರೆ ಡೆತ್ ಆಗುತ್ತೆ, ತಲೆ ಏನಾದ್ರು ಕೆಳಗೆ ಬಿದ್ರೆ ಡೆತ್ ಆಗುತ್ತೆ. ಮೇಜರ್ ಕಾರಣ ಹೆಲ್ಮೆಟ್. ಕೆಲವರು ಹೆಲ್ಮೆಟ್ ಟ್ಯಾಂಕ್ ಅಲ್ಲಿ ಇರ್ತಿರ್ತಾರೆ, ಕೆಲವರು ಬಳೆ ಟೈಪ್ ಇಲ್ಲಿ ಹಾಕೊಂಡಿರ್ತಾರೆ. ಯಾಕಂದ್ರೆ ಹೇರ್ ಸ್ಟೈಲ್ ಹಾಳಾಗುತ್ತೆ, ಬೇರೆ ಬೇರೆ ಕಾರಣಗಳೆಲ್ಲ ಹೇಳ್ತಾರೆ. ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ಪೊಲೀಸರು ಫೈನ್ ಹಾಕ್ತಿರೋದು ಪೊಲೀಸರಿಗೋಸ್ಕರ ಅಲ್ಲ, ನಮಗೋಸ್ಕರ ಅಂತ. ಅದಕ್ಕೆ ಯಾರ್ದು ಟೂ ವೀಲರ್ ಇದೆಯೋ ಕಂಪಲ್ಸರಿ ನೀವು ಸಹ ನಿಮ್ಮ ಮಹಿಳಾ ಮಹಿಳಾ ಮನೆಗಳಲ್ಲಿ ನನ್ನ ಮನವಿ ಏನಂದ್ರೆ, ಹಸ್ಬೆಂಡ್ಸ್ ಆಗಲಿ ಸೊ ಸಹೋದರರಾಗ್ಲಿ ಯಾರಾದರೂ ವೆಹಿಕಲ್ ಓಡಿಸ್ತಾ ಇದ್ರೆ ಅವ್ರಿಗೆ ಎಚ್ಚರಿಕೆ ನೀಡಬೇಕು. ಕೀ ಜೊತೆ ಕಂಪಲ್ಸರಿ ಹೆಲ್ಮೆಟ್ ಕೊಡ್ಬೇಕು ಅವ್ರಿಗೆ. ಒಂದು ಸಂದರ್ಭದಲ್ಲಿ ನಾನು ಕೇಳ್ಬೇಕಂದ್ರೆ ಒಬ್ಬ ಮಗು ಹೇಳ್ತಾ ಇದ್ದೆ, ಹೊರಗಡೆ ಸ್ಕೂಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಅಪ್ಪ ಹೆಲ್ಮೆಟ್ ಹಾಕು ಅಂತ, ಬೆಳಿಗ್ಗೆ ಸ್ಕೂಲ್ ಕರ್ಕೊಂಡು ಹೋಗ್ಬೇಕಾದ್ರೆ ಅವನು, ಏಯ್ ನಿಂಗೇನ್ ಗೊತ್ತಿದೆ ಬಿಡು, ನಂಗೆ ಅರ್ಜೆಂಟ್.